ಸಿಂಹ ಯಾವತ್ತೂ ಹಿಂದಕ್ಕೆ ಹೋಗೋದಿಲ್ಲ, ಅದು ದಾಳಿ ಮಾಡುವ ಮೊದಲು ಶಾಂತವಾಗಿ ಗಮನಿಸುತ್ತದೆ. ಅಂತಹ ಒಂದು ಸಿಂಹ ಭಾರತ ಭೂಮಿಯಲ್ಲಿ ಜನ್ಮ ತಾಳಿ ಮೊಘಲ್ ಸಾಮ್ರಾಜ್ಯವನ್ನು ನಡುಗಿಸಿತು. ಆತನ ಹೆಸರು ChhatrapatiShivaji. ಈ ಕತೆ ಕೇವಲ ಒಬ್ಬ ರಾಜನ ಬಗ್ಗೆ ಅಲ್ಲ, ಇದು ಧರ್ಮಕ್ಕಾಗಿ ಹೋರಾಡಿದ ವೀರನ ಕತೆ. ಆತನ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿದ ಪುತ್ರ. ಮರಾಠ ಗರ್ವ SambhajiMaharaj. ಛತ್ರಪತಿ ShivajiMaharaj ಮತ್ತು SambhajiMaharaj ಅವರ ಜೀವನ ಚರಿತ್ರೆ ಕನ್ನಡದಲ್ಲಿ. ಮೊಘಲ್ ಸೇನೆಗಳೊಂದಿಗೆ ಲೋಹದ ಹೋರಾಟ ನಡೆಸಿ ಅವರನ್ನು ಯುದ್ಧಭೂಮಿಯಿಂದ ಓಡಾಡಿದ ಅಪರೂಪದ ವೀರರಲ್ಲಿ ಒಂದಾಗಿ ಮರಾಠ ಸಾಮ್ರಾಜ್ಯದ ಶಕ್ತಿಶಾಲಿ ನಾಯಕರಾಗಿದ್ದವರು ChhatrapatiShivaji. ಶಿವಾಜಿ ಮಹಾರಾಜರ ಕಾಲದಲ್ಲಿ ದಕ್ಷಿಣ ಭಾರತದ ಮೇಲೆ ಹಿಡಿತ ಸಾಧಿಸಲು ಮೊಘಲ್ ಚಕ್ರವರ್ತಿ ಔರಂಗಜೇಬನು ಮಾಡಿದ ಎಲ್ಲಾ ಪ್ರಯತ್ನಗಳು ವಿಫಲವಾದವು. ಶಿವಾಜಿಯ ಮಹಾನ್ ಶೌರ್ಯ ಮತ್ತು ತಂತ್ರಜ್ಞಾನವನ್ನು ಅರಿಯಲು ಮೊಘಲ್ ಸಾಮ್ರಾಜ್ಯವು ಅವರೊಂದಿಗೆ ಒಪ್ಪಂದಕ್ಕೆ ಬಂದಿತ್ತು ಎಂಬುದು ಸಾಕ್ಷಿ. ಶಿವಾಜಿಯ ಅಕಾಲಿಕ ನಿಧನದ ಬಳಿಕ ಅವರ ಪುತ್ರ ಸಂಭಾಜಿ ಅಧಿಕಾರವನ್ನು ವಹಿಸಿಕೊಂಡರು. ಒಂಬತ್ತು ವರ್ಷಗಳ ಕಾಲ ತಂದೆಯಂತೆಯೇ ಹೋರಾಟ ಮಾಡಿ ಮೊಘಲ್ ಸೇನೆಗಳಿಗೆ ತೀವ್ರ ಪೈಪೋಟಿ ನೀಡಿದರು. ಮರಾಠ ಸಾಮ್ರಾಜ್ಯದ ಎರಡನೇ ರಾಜನಾಗಿದ್ದ ಸಂಭಾಜಿಯ ಜೀವನಗಾಥೆಯನ್ನು ಆಧರಿಸಿ ತೆರೆಗೆ ಬಂದ ಛಾವಾ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಸಂಚಲನ ಮೂಡಿಸಿದೆ. ನಟ ವಿಕ್ಕಿ ಕೌಶಲ್ ಅವರು ಸಂಭಾಜಿಯ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ನಿರ್ದೇಶಕ ಲಕ್ಷ್ಮಣ್ ಉಟೇಕರ್ ಅವರ ಕಥಾನಾಯಕನಾಗಿ ಈ ಚಿತ್ರ ಹೃದಯಸ್ಪರ್ಶಿಯಾಗಿ ಮೂಡಿಬಂದಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಚಿತ್ರಕ್ಕೆ ಅಪಾರ ಪ್ರಶಂಸೆಗಳು ವ್ಯಕ್ತವಾಗುತ್ತಿವೆ. ಹಿಂದೂ ಸಾಮ್ರಾಜ್ಯ ನಿರ್ಮಾಣವೇ ತಮ್ಮ ಗುರಿಯೆಂದು ಘೋಷಿಸಿದ್ದ ಶಿವಾಜಿ ಮಹಾರಾಜರು ಮೊಘಲ್ ಚಕ್ರವರ್ತಿ ಔರಂಗಜೇಬನಿಗೆ ನಿದ್ರೆ ಕಳೆದುಹೋಗುವಂತೆ ಮಾಡಿದರು. ಅವರ ಗೆರಿಲ್ಲಾ ಯುದ್ಧ ತಂತ್ರಗಳಿಂದ ಮೊಘಲ್ ಸೇನೆಗಳು ಹೀನಾಯ ಸೋಲನುಭವಿಸಿದವು. ಹದಿನಾರು ಎಪ್ಪತ್ನಾಲ್ಕರಲ್ಲಿ ರಾಯಗಢ ಕೋಟೆಯಲ್ಲಿ ಅವರು ಛತ್ರಪತಿ ಪಟ್ಟಾಭಿಷೇಕ ಪಡೆದರು. ಹಿಂದುತ್ವ ಮಾತ್ರವಲ್ಲದೆ ನ್ಯಾಯಸಮ್ಮತ ಆಡಳಿತ, ಸಮೃದ್ಧ ಜಾಣ್ಮೆ, ಸುಧಾರಿತ ತೆರಿಗೆ ನೀತಿಗಳ ಮೂಲಕ ರಾಜ್ಯದ ಕಲ್ಯಾಣಕ್ಕಾಗಿ ಶಿವಾಜಿ ಮಹಾರಾಜರು ಶ್ರಮಿಸಿದರು. ಅವರ ದೇಶಭಕ್ತಿ, ಧೈರ್ಯ, ನಾಯಕತ್ವ ಪೀಳಿಗೆಗಳಿಗೆ ಸ್ಫೂರ್ತಿಯಾಗಿ ಉಳಿದಿದೆ. ಶಿವಾಜಿಯ ಅಗತ್ಯವಿಲ್ಲದ ನಿಧನದಿಂದ ಅವರ ಹಿರಿಯ ಪುತ್ರ ಸಂಭಾಜಿ ಸಿಂಹಾಸನವನ್ನು ಏರಿ ಹದಿನಾರು ಎಂಬತ್ತೊಂದರಿಂದ ಹದಿನಾರು ಎಂಬತ್ತೊಂಬತ್ತರವರೆಗೆ ಮರಾಠ ಸಾಮ್ರಾಜ್ಯವನ್ನು ಆಡಳಿತ ನಡೆಸಿದರು. ಒಮ್ಮೆ ರಾಜ್ಯದ ಸ್ಥಿರತೆಯನ್ನು ಅಸ್ತವ್ಯಸ್ತಗೊಳಿಸಲು ಶತ್ರುಗಳು ಯತ್ನಿಸಿದಾಗ ಅವರು ತಮ್ಮ ತಂದೆಯ ಮಾರ್ಗದಲ್ಲಿ ಮೊಘಲ್ ಸೇನೆಗಳ ವಿರುದ್ಧ ನಿರಂತರ ಹೋರಾಟ ನಡೆಸಿದರು. ಈ ಕಠಿಣ ಬದುಕಿನ ಘಟನಾವಳಿಗಳನ್ನು ಆಧರಿಸಿ ಛಾವಾ ಚಿತ್ರ ರಚಿತವಾಗಿದೆ. ಸಂಭಾಜಿಯ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದ ಕಾರಣಗಳೆಲ್ಲವಿವೆ. ಹದಿನಾರು ಐವತ್ತೇಳರ ಮೇ ಹದಿನಾಲ್ಕರಂದು ಶಿವಾಜಿ ಮತ್ತು ಸಾಯಿಬಾಯಿಯ ಮಗನಾಗಿ ಜನಿಸಿದ ಅವರು ಕೇವಲ ಎರಡು ವರ್ಷವಿದ್ದಾಗ ತಾಯಿಯನ್ನು ಕಳೆದುಕೊಂಡರು. ಅವರ ಬಾಲ್ಯವು ಶಿವಾಜಿಯ ತಾಯಿ ಜೀಜಾಬಾಯಿ ಅವರ ಆರೈಕೆಯಲ್ಲಿ ಕಳೆದಿತು. ಪಿಲಾಜಿ ಶಿರ್ಕೆ ಅವರ ಪುತ್ರಿ ಜೀವುಬಾಯಿಯನ್ನು ಸಂಭಾಜಿ ವಿವಾಹವಾದರು. ನಂತರ ಆಕೆ ಯೇಸುಬಾಯಿ ಎಂದು ಪ್ರಸಿದ್ಧಳಾದರು. ಹದಿನಾರು ಎಂಬತ್ತೊಂಬತ್ತರಲ್ಲಿ ಔರಂಗಜೇಬನು ಸಂಭಾಜಿಯನ್ನು ಬಂಧಿಸಿ ಹಲವಾರು ದಿನಗಳವರೆಗೆ ಭಯಾನಕ ಯಾತನೆಗೊಳಿಸಿದನು.
ಹದಿನಾರು ಎಂಬತ್ತೊಂಬತ್ತರ ಮಾರ್ಚ್ ಹನ್ನೊಂದರಂದು ಕ್ರೂರವಾಗಿ ಅವರನ್ನು ಕೊಂದುಹಾಕಲಾಯಿತು. ಆದರೆ ಮರಣ ಭೀತಿಯಿಂದ ಅವರ ಧೈರ್ಯ ಕುಗ್ಗಲಿಲ್ಲ. ಇಸ್ಲಾಂ ಸ್ವೀಕರಿಸಿದರೆ ಜೀವ ಬಿಟ್ಟುಕೊಡುತ್ತೇನೆ ಎಂಬ ಔರಂಗಜೇಬನ ಮಾತಿಗೆ ಅವರು ನಿರಾಕರಿಸಿ ಹಿಂದೂ ಧರ್ಮಕ್ಕಾಗಿ ಪ್ರಾಣ ತ್ಯಾಗ ಮಾಡಲು ಸಿದ್ಧರಾದರು. ಈ ಧೈರ್ಯವೇ ಅವರನ್ನು ಮರಾಠ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಅಮರಗೊಳಿಸಿತು. ಸಂಭಾಜಿ ಮಹಾರಾಜರ ಸಾಹಸ, ಜ್ಞಾನ ಮತ್ತು ಪ್ರತಿಯೊಂದು ಸವಾಲಿನ ಎದುರು ಅವರು ಎದ್ದು ನಿಂತ ಧೈರ್ಯ ಈ ದಿನದ ಪೀಳಿಗೆಗೆ ಪ್ರೇರಣೆಯಾಗಬಹುದು. ಕಠಿಣ ಸಂದರ್ಭದಲ್ಲೂ ಹಿಂದೆ ಸರಿಯದೆ ನಿರ್ಧಾರವನ್ನು ಕೈಗೊಂಡು ಎದುರಿಸಬೇಕೆಂಬ ಪಾಠವನ್ನು ಅವರ ಜೀವನವೂ ಕಲಿಸುತ್ತದೆ. ಸಂಭಾಜಿ ಮಹಾರಾಜರು ಕೇವಲ ಯೋಧನಷ್ಟೇ ಅಲ್ಲ, ವಿಜ್ಞಾನ ಮತ್ತು ಕಲೆಯ ಅಧ್ಯಯನದಲ್ಲಿ ಆಸಕ್ತಿಯುಳ್ಳ ರಾಜನಾಗಿದ್ದರು. ಒಮ್ಮೆಲ್ಲ ಯುದ್ಧಯಾತ್ರೆ ನಡೆಸುತ್ತಿದ್ದರೆ ಮತ್ತೊಮ್ಮೆ ಹಲವು ಭಾಷೆಗಳ ಅಧ್ಯಯನ ಮಾಡುತ್ತಿದ್ದರು. ಅವರ ನಾಯಕತ್ವ ಮತ್ತು ಯುದ್ಧ ತಂತ್ರಗಳು ನಮಗೆ ಅನೇಕ ಪಾಠಗಳನ್ನು ಕಲಿಸುತ್ತದೆ. ನಂಬಿಕೆ, ತ್ಯಾಗ ಮತ್ತು ಜನರ ಹಿತದೃಷ್ಟಿಯಿಂದ ರಾಜ್ಯಭಾರ ನಡೆಸಿದ ಒಬ್ಬ ಶಕ್ತಿಯುತ ನಾಯಕನಾಗಿದ್ದ ಅವರು ದೇಶದ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಆಸ್ತಿ ಉಳಿಸಲು ಪ್ರಾಣವನ್ನೇ ಅರ್ಪಿಸಿದರು. ಅವರ ದೃಢ ಮನೋಬಲ, ಶಿಸ್ತಿನ ಜೀವನಶೈಲಿ ಮತ್ತು ಸ್ವಾವಲಂಬನೆಯು ನಮಗೆ ಪ್ರೇರಣೆಯಾಗಬಹುದು. ನಿಜವಾದ ಶಕ್ತಿ ಅಧಿಕಾರದಲ್ಲಲ್ಲ, ವ್ಯಕ್ತಿತ್ವದಲ್ಲಿ ಇದೆ ಎಂಬುದನ್ನು ಅವರ ಜೀವನ ನಮಗೆ ಮನವರಿಕೆ ಮಾಡಿಸುತ್ತದೆ.